ಬಯಕೆಗಳನ್ನು ಕೊಡ್ತೇನೆ ಅನ್ನುವಂಥ ಸತ್ಯ ಹರಿಶ್ಚಂದ್ರನಂತೆ ಮಾತಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳೇ, ಎಲ್ಲಿ ಕೂಡ ಭರವಸೆಗಳು ಸಂಪೂರ್ಣವಾಗಿಲ್ಲ. ರಾಜ್ಯದ ಇತಿಹಾಸದೊಳಗೆ, ಈ ದೇಶದ ಇತಿಹಾಸದೊಳಗೆ ಅತಿ ಕೌರವೇಶ್ವರನಂತೆ ಕೌರವೇಶ್ವರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ನಾವೆಲ್ಲರೂ ಕೂಡ ಇಳಿಸ್ಲಿಕ್ಕೆ ನಿರಂತರವಾಗಿ ಎಲ್ಲ ಕಾರ್ಯಕರ್ತರು ಯಾವುದೇ ಚುನಾವಣೆ ಬರಲಿ, ಬರುವಂತ ಚುನಾವಣೆ ಒಳಗೆ ತಕ್ಕ ಶಾಸ್ತ್ರವನ್ನು ಕಲಿಸ್ಲಿಕ್ಕೆ ನಾವೆಲ್ಲರೂ ಬದ್ಧ. ಇವತ್ತಿನ ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಡ್ತಕ್ಕಂಥ ನಮ್ಮೆಲ್ಲರ ಮುಖಂಡರ ಜೊತೆಗೂಡಿ ಮಾತನಾಡ್ತಕ್ಕಂಥ ಅವಕಾಶದಲ್ಲಿ ಆಗಲೇ ಮಾಧ್ಯಮದ ಮುಖಾಂತರ ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದೆ. ಓವೈಸಿ ಹೇಳ್ಯಾರ, ಓವೈಸಿ ಏನ್ ಹೇಳ್ಯಾನ ಅಂದ್ರೆ, ನಮಗೆ 1,20,000 ಆಸ್ತಿಗಳಲ್ಲಿ ಉತ್ತರ ಪ್ರದೇಶದಲ್ಲಿ ಅನ್ನುವಂಥ ಸತ್ಯವನ್ನ ಒಪ್ಕೊಂಡಿರುವಂತ ನಿದರ್ಶನ ಐತಿ. ಅದನ್ನು ವಿರೋಧಿಸುವಂತ ಒಂದು ಗುಂಪಿನ ಜನ ದಾಖಲೆಗಳಿಲ್ಲದಂತ ಅವರ ಶಕ್ತಿಯನ್ನ ಬಳಸಿಕೊಂಡು ಸಿದ್ದರಾಮಯ್ಯನವರೇ ಅಧಿಕಾರ ಮಾಡ್ತಕ್ಕಂಥ ನೀವುಗಳು ಈ ಸರ್ಕಾರವನ್ನ ಮತ್ತೆ ಚುನಾವಣೆಗೆ ಇಳಿಸ್ಲಿಕ್ಕೆ ನೀವು ಬದ್ಧರಾದ್ರಿ. ನಿಮ್ಮ ನೈತಿಕ ಹೊಣೆ ಹೊತ್ತು ನಿಮ್ಗೆಲ್ಲ ಗೊತ್ತಿದೆ, ಯಾರ ಪ್ರಾಮಾಣಿಕರಿಲ್ಲ ಅಂತ ಹೇಳಲ್ಲ. ಕಾಂಗ್ರೆಸ್ನಲ್ಲಿ ಕೂಡ ಕೇವಲ ಬೆರಳೆಣಿಕೆ 25-30 ಮಂದಿ ಕಾಂಗ್ರೆಸ್ನಲ್ಲಿ ಕೂಡ ಭ್ರಷ್ಟ, ಭ್ರಷ್ಟರಲ್ಲಿ ಭ್ರಷ್ಟ. ಅದು ನಮ್ಮ ರಾಜ್ಯದ ವ್ಯವಸ್ಥೆಯನ್ನು ನೋಡಿ, ಈಗಾಗಲೇ ದೇಶದಲ್ಲಿ ಬಿಕಾರಿಯಾಗಿರ್ತಕ್ಕಂಥ ಅನೇಕ ರಾಜ್ಯಗಳ ಪರಿಸ್ಥಿತಿಯನ್ನು ನೋಡಿ.
ಭಾರತ್ ಮಾತಾ ಕಿ. ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ. ಇಂದು ನಡೆಯುತ್ತಿರುವಂತಹ ಮುಖ್ಯಮಂತ್ರಿ ರಾಜೀನಾಮೆಗೆ ಆಗ್ರಹಿಸಿ ನಡೆಯುತ್ತಂತ ಹೋರಾಟದಲ್ಲಿ ಉಪಸ್ಥಿತರಿರುವಂತ ಮಾಜಿ ಶಾಸಕರಾಗಿರುವಂತ ಶಿವರಾಜಣ್ಣ ಸಜ್ಜನ್ ಅವರೇ, ಇನ್ನೋರು ಮಾಜಿ ಶಾಸಕರಾಗಿರುವಂತ ವಿರೂಪಾಕ್ಷಣ್ಣ ಅವರೇ, ರಾಜ್ಯದ ಉಪಾಧ್ಯಕ್ಷರಾಗಿರೋರೆ, ಉಪಸ್ಥಿತರಿರುವಂತ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ತಾಯಂದಿರೇ, ಮಾಡ್ತಾ ಇದ್ದೀರಿ. ಎಷ್ಟು ಭ್ರಷ್ಟಾಚಾರಗಳಾಗಿದ್ದವು. ಪುಕ್ಷಟೆ ಏನು ಗ್ಯಾರಂಟಿಯನ್ನು ಕೊಟ್ಟು ಗ್ಯಾರಂಟಿಯನ್ನು ಇವತ್ತು ಕೊಡ್ತಾ ಇಲ್ಲ. ಕಳೆದ 3 ತಿಂಗಳಿಂದ ನಿಮ್ಮ
ಸರ್ಕಾರಕ್ಕೆ ನೀವು ಈ ರಾಜ್ಯಕ್ಕೆ ಅನ್ಯಾಯವನ್ನು ಮಾಡಿದ್ದೀರಿ, ಈ ರಾಜ್ಯದ ತೆರಿಗೆದಾರರಿಗೆ.